ವಿಚಿತ್ರವಾಗಿರ್ತಕ್ಕಂಥ ಘಟನೆ ವೀಕ್ಷಕರೇ. GPS ನಲ್ಲಿ ಪತ್ತೆಯಾಗಿದೆ ಫಾರಿನ್ ಮಗು. ಪ್ಯಾರಿಸ್ನಲ್ಲಿ ಕಳುವಾಗಿದ್ದಂತಹ ಮಗುವನ್ನ ಬೆಂಗಳೂರಿನಲ್ಲಿ ಪತ್ತೆ ಹಚ್ಚಲಾಗಿದೆ. ಹೆಂಗಿದೆ ನೋಡಿ, ವಿಚಿತ್ರ ಇದು. ಪ್ಯಾರಿಸಲ್ಲಿ ಬೆಂಗಳೂರಲ್ಲಿ, ಪ್ಯಾರಿಸ್ನಲ್ಲಿ ಕಳುವಾಗಿದ್ದಂಥ ಮಗು ಬೆಂಗಳೂರಿನಲ್ಲಿ ಪತ್ತೆಯಾಗಿದೆ. ವಿಚಿತ್ರವಾದರೂ ಸತ್ಯ. ಪ್ಯಾರಿಸ್ ಟು ಬೆಂಗಳೂರು ರೋಚಕ ಸುದ್ದಿ ಇದು, ರೋಚಕ ಕಥೆ, ಜರ್ನಿಯ ರೋಚಕ ಕಥೆ ಇದು. ಪತ್ನಿ ಜೊತೆಗಿನ ಜಗಳಕ್ಕೆ 1.5 ವರ್ಷದ ಮಗುವನ್ನ ಅಪಹರಣ ಮಾಡಲಾಗಿದೆ. ತಂದೆಯೇ ಮಗಳನ್ನ ಅಪಹರಿಸಿದ್ದಾನೆ ಅಂತ ತಾಯಿ ದೂರನ್ನ ಕೊಟ್ಟಿದ್ದಾರೆ. ಪ್ಯಾರಿಸ್ನಿಂದ ಬೆಲ್ಜಿಯಂ, ದೋಹಾ, ನೇಪಾಳ, ಅಯೋಧ್ಯೆ, ಅಯೋಧ್ಯೆಯಿಂದ ಬೆಂಗಳೂರು. ಸೊ ಹೀಗೆ ಹಿಂಗೆ ಟ್ರಾವೆಲ್ ಮಾಡ್ಕೊಂಡಿರ್ತಕ್ಕಂಥದ್ದು, ಟ್ರಾವೆಲ್ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಮಗು ಮತ್ತು ತಂದೆ. ಈ ರೀತಿಯಾಗಿ ಮಗುನ ಕರ್ಕೊಂಬಂದಿದ್ದಾರೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಬೆಂಗಳೂರಿಗೆ ತಂದೆ ಕರ್ಕೊಂಬಂದಿರತಕ್ಕಂಥ ಆರೋಪ. ಸೊ GPS ಅನ್ನ ಟ್ರ್ಯಾಕ್ ಮಾಡಿ ಪತಿಯ ವಿರುದ್ಧ ಪತ್ನಿ ದೂರನ್ನ ಕೊಟ್ಟಿದ್ದಾಳೆ. ತುಮಕೂರಿನ ಕೃಷ್ಣಮೂರ್ತಿ ಶಿವಲಿಂಗಯ್ಯರನ್ನ ಸುಮಾ ಮದುವೆಯಾಗಿದ್ರು. ಮದುವೆಯಾದ ಬಳಿಕ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಕೆಲಸದ ನಿಮಿತ್ತ ನೆಲೆಸಿದ್ರು. ಪತಿ ದೈಹಿಕ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಬೇರೆ ಕಡೆ ಪತ್ನಿ ವಾಸವಾಗಿದ್ರು. ಫ್ರಾನ್ಸ್ ಕೋರ್ಟ್ನಲ್ಲೂ ಕೌಟುಂಬಿಕ ವ್ಯಾಜ್ಯದ ವಿಚಾರಣೆ ನಡೀತಾ ಇತ್ತು. ತಂದೆಗೆ ಮಗಳನ್ನ ನೋಡುವ ಅವಕಾಶ ಕೋರ್ಟ್ ಕೊಟ್ಟಿತ್ತು. ಕೋರ್ಟ್ ಆದೇಶ ಉಲ್ಲಂಘಿಸಿ ಮಗಳನ್ನೇ ಕೃಷ್ಣಮೂರ್ತಿ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬೆಂಗಳೂರಿನ ಹೆಗಡೆ ನಗರಕ್ಕೆ ಮಗುವನ್ನ ಕರ್ಕೊಂಬಂದು ಇಟ್ಕೊಂಡಿದ್ದಾರೆ. ಕೃಷ್ಣಮೂರ್ತಿ ಅಕ್ಕನ ಮನೆಯನ್ನ ಆ ಲೊಕೇಶನ್ ತೋರಿಸಿರುವಂಥದ್ದು. ಆ GPS ಅನ್ನ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಕೃಷ್ಣಮೂರ್ತಿಯವರ ಅಕ್ಕನ ಮನೆಯನ್ನ ಆ ಲೊಕೇಶನ್ ತೋರಿಸಿದೆ. ತಂದೆಗೆ ಗೊತ್ತಾಗದ ರೀತಿ ಮಗಳಿಗೆ GPS ಅನ್ನ ಪತ್ನಿ ಸುಮಾ ಅವರು ಅಳವಡಿಸಿದ್ರು. ಹೀಗಾಗಿ ಪತ್ತೆ ಹಚ್ಚಲಿಕ್ಕೆ ಇದು ಸಹಕಾರಿಯಾಯಿತು. ನೋಡಿ ಹೆಂಗಿದೆ ಆದ್ರೆ, ಆ ತಂದೆಗೆ ಗೊತ್ತಾಗದ ರೀತಿಯಲ್ಲಿ ಆ ತಾಯಿ ಮಗುಗೆ GPS ಅನ್ನ ಅಳವಡಿಸಿರ್ತಾರೆ. ಯಾಕೆ ಹಂಗೆ ಮಾಡಿದ್ರೋ ಗೊತ್ತಿಲ್ಲ, ಮೋಸ್ಟ್ಲಿ ಡೌಟ್ ಇದ್ದಿರಬಹುದೇನೋ ತಂದೆಯ ಹತ್ರ ಕಳಿಸೋದಕ್ಕೂ ಮುಂಚಿತವಾಗಿ. ಯಾಕಂದ್ರೆ ಕೋರ್ಟ್ ಆರ್ಡರ್ ಇದೆಯಲ್ಲ, ತಂದೆನೂ ನೋಡ್ಬೋದು ಮಗುನ ಅಂತ. ಸೊ ಹಾಗಾಗಿ ತಂದೆ ಹತ್ರ ಬಿಡೋದಕ್ಕೂ ಮುಂಚಿತವಾಗಿ ಬಹುಶಃ GPS ಅನ್ನು ಅಳವಡಿಸಿರಬಹುದು, ಅದು ಒಂದು ಕಾರಣ ಆಗಿರ್ಬೋದು. ಅಥವಾ ಮಗು ಎಲ್ಲಾದ್ರೂ ಕಳುವಾಗ್ಬಿಟ್ರೆ ಅಥವಾ ಎಲ್ಲಾದ್ರೂ ಹೋಗ್ಬಿಟ್ರೆ ಪತ್ತೆ ಹಚ್ಚೋದು ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಪಾಶ್ಚಿಮಾತ್ಯ ದೇಶಗಳಲ್ಲಿ ಮಕ್ಕಳಿಗೆ ಅಥವಾ ಬುದ್ಧಿಮಾಂದ್ಯರಿಗೆ ಅಥವಾ ಗೊತ್ತಿಲ್ಲದೆ ಇರ್ತಕ್ಕಂಥವರಿಗೆ GPS ಅನ್ನು ಅಳವಡಿಸ್ತಾರೆ. ಸೊ ಆ ರೀತಿಯಾಗಿ ಏನಾದರೂ ಅಳವಡಿಸಿದ್ರು ಅಳವಡಿಸಿರಬಹುದು. ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣವೂ ಸಹ ದಾಖಲಾಗಿದೆ. ಸೊ ನೋಡಿ, ಎಲ್ಲಿಯ ಪ್ಯಾರಿಸ್ಸು, ಸೊ ಎಲ್ಲಿಯ ಬೆಂಗಳೂರು. ಸ್ವತಃ ತಂದೆಯೇ ಮಗಳನ್ನ ಕರ್ಕೊಂಬಂದ್ಬಿಟ್ಟಿದ್ದಾರೆ ಭಾರತಕ್ಕೆ, ಬೆಂಗಳೂರಿಗೆ ಕರ್ಕೊಂಬಂದ್ಬಿಟ್ಟಿದ್ದಾರೆ. ಸೊ ತಾಯಿಗೆ ಆತಂಕ ಆಗುತ್ತೆ, ಏನಾಯ್ತು ಏನು ಅಂತ. ಆದರೆ ಆಕೆ ಎಲ್ಲವನ್ನ ಟ್ರ್ಯಾಕ್ ಮಾಡಿದ್ದಾಳೆ. ಅಂದ್ರೆ ಹೆಂಗೆ ಹೆಂಗೆ ಕೃಷ್ಣಮೂರ್ತಿಯವರು ಅವರ ಮಗುವನ್ನ ಕರ್ಕೊಂಡು ಬಂದರು, ಯಾವ್ಯಾವ ಲೊಕೇಶನ್ ಕರ್ಕೊಂಡು ಹೋಗಿದ್ದಾರೆ ಅನ್ನೋದನ್ನ ಕ್ಲೀನಾಗಿ ಎಲ್ಲೋ ಕುತ್ಕೊಂಡು, ಪ್ಯಾರಿಸ್ನಲ್ಲೇ ಕುತ್ಕೊಂಡು ಟ್ರ್ಯಾಕ್ ಮಾಡಿದ್ದಾರೆ ಬಹಳ ಈಸಿಯಾಗಿ. ಅದು ಲೊಕೇಶನು ಪ್ಯಾರಿಸ್ನಿಂದ ಬೆಲ್ಜಿಯಂ ತೋರಿಸಿದೆ, ಆಮೇಲೆ ದೋಹಾ ತೋರಿಸಿದೆ, ಆಮೇಲೆ ನೇಪಾಳ ತೋರಿಸಿದೆ, ಆಮೇಲೆ ಅಯೋಧ್ಯೆ ತೋರಿಸಿದೆ. ಅಯೋಧ್ಯೆಯಿಂದ ಬೆಂಗಳೂರಿಗೆ ಲೊಕೇಶನ್ ತೋರಿಸಿರುವಂಥದ್ದು. ಬೆಂಗಳೂರಿನಲ್ಲಿ ಕೃಷ್ಣಮೂರ್ತಿಯವರ ಅಕ್ಕನ ಮನೆಯನ್ನ ಲೊಕೇಶನ್ ತೋರಿಸಿದೆ. ಬಹುಶಃ ಆ ಮಗು ಅವರ ಅಕ್ಕನ ಮನೆಯಲ್ಲಿ ಇಟ್ಟಿದ್ರು ಅಂತ ಅನ್ಸುತ್ತೆ. ಕೊನೆಗೆ ಈಗ ಆ ಮಗುವನ್ನ ರೆಸ್ಕ್ಯೂ, I mean ತಾಯಿಯ ಬಳಿ ಬಿಡುವಂಥ ಒಂದು ಕಾರ್ಯ ಈಗ ನಡೆಯುತ್ತೆ. ಸೊ ಮತ್ತೊಂದು ಕಡೆ ಈ ಪ್ರಕರಣವನ್ನು ಯಾವ ರೀತಿಗೆ ಇಲ್ಲಿನ ಪೊಲೀಸರು ಕನ್ಸಿಡರ್ ಮಾಡ್ತಾರೆ ಅನ್ನುವಂಥದ್ದು, ಯಾಕಂದ್ರೆ ಪ್ರಕರಣವೂ ಸಹ ದಾಖಲಾಗಿದೆ. ಸೊ ತಾಯಿ ಏನಾದರೂ ಅಪಹರಣ ಅಂತ ಏನಾದರೂ ಇಲ್ಲಿ ಕೇಸ್ ಕೊಟ್ಟರೆ ಬಹುಶಃ ಅದು ಸ್ಟ್ರಾಂಗ್ ಆಗಿ ನಿಲ್ಬಹುದೇನೋ. ಸೊ ಬಹುಶಃ ಇದು ಯಾವ ರೀತಿಗೆ ಕೌಟುಂಬಿಕದ ಕಲಹದ ಹಿನ್ನೆಲೆಯಲ್ಲಿ ಆಗಿರುವಂಥ ಒಂದು ಘಟನೆ. ಮತ್ತೊಂದು ಕಡೆ ನೋಡಿ, ಇದು ಹಿಂಗೂ ಟೆಕ್ನಾಲಜಿ ಹೆಂಗೆಲ್ಲ ವರ್ಕ್ ಆಗುತ್ತೆ ಅನ್ಲಿಕ್ಕೆ ಸ್ಪಷ್ಟವಾಗಿ ನೈಜವಾಗಿ ನಿಂತಿರ್ತಕ್ಕಂಥ ಉದಾಹರಣೆ ಇದು.